ಅಣ್ಣ ನಮಸ್ಕಾರ, ನಿಮ್ಮ ಹೆಸರೇನಣ್ಣ?
ನನ್ನ ಹೆಸರು ಗಂಗಣ್ಣ ಅಂತ.
ಹಾಂ.
ಮುರಳಿದೇವನಪುರ.
ಹಾಂ, ನಿಮ್ಮೂರು?
ಮುರಳಿದೇವನಪುರ ನಮ್ಮೂರು.
ತಾಲೂಕು ಯಾವುದಿಲ್ವ ನಿಮಗೆ?
ಮಾಗಡಿ ತಾಲೂಕು,
ಹಾಂ.
ರಾಮನಗರ ಜಿಲ್ಲೆ.
ಅಣ್ಣ, ಇಷ್ಟೊಂದು ರಾಜಕಾರಣಿಗಳನ್ನು ನೋಡಿದಿರಿ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಬಗ್ಗೆ ನಿಮ್ಮ ಮನದಾಳ ಮಾತು ಏನಾರ ಗೊತ್ತಿರೋ ವಿಚಾರನ?
ನಮಗೆ ದೇವೇಗೌಡರ ಬಗ್ಗೆ ಅಪಾರ ಗೌರವ ಇದೆ. ಅವರು ಮನೆ ದೇವರು ಅಂತ ನಾವು ನಂಬ್ಕೊಂಡಿದ್ದೀವಿ ನಮ್ಮ ಕರ್ನಾಟಕದಲ್ಲಿ. ಅವರು ಅವ್ರ ಬಗ್ಗೆಯಲ್ಲಿ ತುಂಬ ನಮ್ಗೆ ಹೆಮ್ಮೆ ಪಡ್ತೀವಿ. ಆದರೆ ಅವ್ರು ಮಾಡ್ತಾ ಇರೋದು ಭಾಳ ರೈತರಿಗೆ ತುಂಬ ಉಪಕಾರ ಮಾಡ್ತಾವ್ರೆ. ಅವರಂಥ ವ್ಯಕ್ತಿನ ಜಗತ್ತಿನಲ್ಲಿ ಯಾರೂ ಸಿಗೋದಿಲ್ಲ ನಮ್ಮ ಕರ್ನಾಟಕದಲ್ಲಿ. ಭಾರಿ ರೈತರುಗಳಿಗೆ ರೈತರ ದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅವರೊಬ್ಬರೇ, ಕುಮಾರಣ್ಣ ದೇವೇಗೌಡರು ಇಬ್ಬರೇ ರೈತರ ಬಗ್ಗೆ ಏನು ಬೇಕಾದರೂ ಮಾತಾಡ್ಬೇಕಾದ್ರೆ ಅವರೇನೆಯ, ಯಾರೂ ಮಾಡ್ತಾ ಮಾತಾಡ್ತಾ ಇಲ್ಲ.
ಅಣ್ಣ, ಇಷ್ಟು ವರ್ಷ ನೋಡ್ಕೊಂಬಂದಿದ್ದೀರಿ ರೈತರಿಗೋಸ್ಕರ, ಯಾರು ಹೆಚ್ಚು ಅತಿ ಹೆಚ್ಚು ಹೋರಾಟ ಮಾಡಿರೋದು?
ಹೌದು, ದೇವೇಗೌಡ್ರನ್ನೇ ಹೋರಾಟ ಮಾಡಿರೋದು. ನಾವು ಐವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ದೇವೇಗೌಡರ ಬಗ್ಗೆಯಲ್ಲಿ, ಪ್ರತಿಯೊಂದು ಬಗೆಯಲ್ಲೂ ದೇವೇಗೌಡ್ರನ್ನೇ.
ಈಗಲೂ ಕೂಡ ಅಧಿವೇಶನದಲ್ಲಿ ಭಯಾನಕ ರೈತರ ಬಗ್ಗೆ ಮಾತಾಡ್ತಾ ಇರೋದು ಇಷ್ಟು.
ಆ ಕುಮಾರಣ್ಣ ದೇವೇಗೌಡರು ಇಬ್ಬರೇ ರೈತರ ಬಗ್ಗೆನೇ ದನಿ ಎತ್ತಾ ಇರೋದು, ಇನ್ಯಾರೂ ಎತ್ತಾ ಇಲ್ಲ,
ಅವ್ರನ್ನ ಕಳ್ಕೊಂಡ್ರೆ ನಮಗೆ ಯಾರು ಇಲ್ಲ ರೈತರ ಪರ.
ಯಾರೂ ಇಲ್ಲ ಇನ್ನು ರೈತರ ಬಗ್ಗೆ ಇನ್ಯಾರು ಇಲ್ಲ. ಅವರಿಬ್ಬರು ಕಳ್ಕೊಬಿಟ್ರೆ ನಾವು ರೈತರ ಬಗ್ಗೆ ಇನ್ಯಾರು ದನಿ ಎತ್ತೋರೇ ಇಲ್ಲ. ರೈತರಿಗೆ ಯಾವ ಅನುಕೂಲನೂ ಇಲ್ಲ. ಅವ್ರು ಇರೋವರೆಗೂ ರೈತರಿಗೆ ಅನುಕೂಲ ನಮಗೆ.
ಈ ಜನಗಳೆಲ್ಲ ಕೆಲವರು ಕೆಲ್ಸಕ್ಕೆ ಬರ್ದವರು ಏನು ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ, ನಿಜನದು?
ಅವೆಲ್ಲ ಸುಳ್ಳು. ಅಂಥ ವ್ಯಕ್ತಿ ಸಿಗೋದಿಲ್ಲ. ಇವರು ಎಲ್ಲ ದೊರಡೆಕೋರರು. ಎಲ್ಲ
ಗೌಡ್ರೆ, ಕೆಲವರೆಲ್ಲ ಅಪಹಾಸ್ಯ ಮಾಡ್ತಾರೆ ಈ ಕುಮಾರಣ್ಣವ್ರ ಬಗ್ಗೆ ಮತ್ತು ದೇವೇಗೌಡರ ಬಗ್ಗೆ, ಈ ರೈತರ ಸಾಲದ ಬಗ್ಗೆ. ಇದ್ರ ಬಗ್ಗೆ ನೀವೆಲ್ಲ ಏನು ಹೇಳ್ತೀರಿ?
ರೈತರ ಬಗ್ಗೆ ದನಿ ಎತ್ತಿ ಅವತ್ತು ಸಾಲ ಮನ್ನಾ ಮಾಡದೇ ಇದ್ದರೆ ನಮ್ಮ ಕರ್ನಾಟಕದಲ್ಲಿ ರೈತರುಗಳು ಎಷ್ಟೋ ಜನ ಪ ಪ ಪ್ರಾಣಹತ್ಯೆ ಮಾಡ್ಕೋತಿದ್ರು. ಇವತ್ತು ಸಾಲನ ನನಗೂ ಎರಡು ಲಕ್ಷ ಸಾಲ ಮನ್ನಾ ಆಯಿತು. ರೈತರ ಬಗ್ಗೆಯಲ್ಲಿ ಎಷ್ಟೋ ಸಾಲ ಮನ್ನಾ ಮಾಡಿದ್ರು, ಇವತ್ತಿನವರೆಗೂ ಯಾರೂ ಮಾಡೋಕ್ಕಾಗಿಲ್ಲ.
ಅಣ್ಣ, ದೇವೇಗೌಡರು ಉತ್ತರ ಕರ್ನಾಟಕದ ಕಡೆ ತುಂಬ ನೀರಾವರಿಗೆ ತುಂಬ ಅನುಕೂಲ ಮಾಡಿದ್ದಾರೆ. ಆ ಕಡೆ ಜನ ಕೆಲವರು ಓಟ್ ಹಾಕೋದಿಲ್ಲ ಅಣ್ಣ.
ಸ್ವಾಮಿ, ಅವರು ನೆನ್ಕೋಬೇಕು. ದಿವಸ ದೇವೇಗೌಡರು ಕುಮಾರಸ್ವಾಮಿಗೆ ಕಡ್ಡಿ ಹಚ್ಚಿ ಕೈ ಮುಗಿಬೇಕು. ಅವರು ನೆನ್ಕೋತಾ ಇಲ್ಲ. ದುಡ್ಡುಗೋ ದುಡ್ಡುಗೋಸ್ಕರ ಆಸೆ ಪಡ್ತಾ ಇದ್ದಾರೆ ಅವರು. ಉತ್ತರ ಕರ್ನಾಟಕದವರು ನೆನ್ಕೋಬೇಕು ದೇವೇಗೌಡರನ್ನ, ಕುಮಾರ ಕುಮಾರಣ್ಣವ್ರನ್ನ.
ಅಣ್ಣ, ಈ ಗ್ಯಾರಂಟಿಗಳಿಂದ ಏನು ಅನುಕೂಲ ಆಗಿದೆ ಅಣ್ಣ ಜನಗಳಿಗೆ ಇವತ್ತು?
ಭಾರಿ ಅನಾನುಕೂಲ ಆಗೋಯ್ತು ಕಣಣ್ಣ ಅದು.
ಹಾಂ.
ಈ ಗ್ಯಾರಂಟಿಗೋಸ್ಕರ ಗೆಲ್ಲಕ್ಕೋಸ್ಕರ ಏನೇನೋ ಅನುದಾನ ಅಂತ ಇದು ಮಾಡಿಬಿಟ್ಟು ಇವತ್ತು ರೈತರನ್ನೆಲ್ಲ ಹಾಳು ಮಾಡ್ತಾ ಇರೋರು. ಭಾಳ ಅನ್ಯಾಯ ಆಗ್ಬಿಟ್ಟಿದೆ. ಒಂದು ಆಳು ಸಿಗ್ತಾ ಇಲ್ಲ. ಹೆಂಗಸ್ರೆಲ್ಲ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋಗ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಬೀಳ್ತಾ ಇದೆ ಒಂದು ಆಳು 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 ತರಬೇಕಾದ್ರೆ. ನಾವು ಏನು ಅನಾನುಕೂಲ ಆಗ್ಬಿಟ್ಟೈತೆ. ಗ್ಯಾರಂಟಿ ಪ್ರಯೋಜನ ಅವರಿಂದ ಏನು ಹೊಟ್ಟೆ ಬರಿಕಾವೆಲ್ಲ ಭೂಮಿ ತಾಯಿ ಗೈತೀವಿ, ಊಟ ಮಾಡ್ತೀವಿ. ಏನು ಇಷ್ಟು ಗಂಟೆ ಅವರೇ ಅನುದಾನ ಕೊಡ್ತಿದ್ರಾ?
ಒಟ್ಟಿನಲ್ಲಿ ಈ ಗ್ಯಾರಂಟಿಯಿಂದ ಯಾವುದೇ ರೈತರಿಗೆ ಅನುಕೂಲ ಇಲ್ಲ. ಯಾಕಂದರೆ ಸುಮ್ಮ ಸುಮ್ಮನೆ ಬಸ್ಸಲ್ಲಿ ಸುತ್ತಾಡ್ತಾ ಇದ್ದಾರೆ ಹೆಣ್ಮಕ್ಳು, ಕೂಲಿ ಆಳೇ ಸಿಗ್ತಾ ಇಲ್ಲ ಇವತ್ತು ತೋಟದಲ್ಲಿ ಅಂತ ನಿಮ್ಮ ಅನಿಸಿಕೆ.
ಹೌದು.
ಅಣ್ಣ, ಈ ಗ್ಯಾರಂಟಿ ಕೊಡೋ ಬದಲು ನೀವು ಕೇಳ್ತಾ ಇರೋದೇನೆಂದರೆ ನಮಗೆ ನೀರಾವರಿ, ಕರೆಂಟು ಎಲ್ಲ ಕೊಟ್ಟಿದ್ರೆ ಒಳ್ಳೆ ಯೋಜನೆ ಆಗಿರೋದು ಅಂತ ಅಂದ್ಕೊತೀರಿ.
ಅಯ್ಯೋ, ಗ್ಯಾರಂಟಿ ಕೊಡೋ ಮನೆ ಹಾಳಾಗೋಗ. ಎಲ್ಲ ಕೆರೆಗಳಿಗೂ ನೀರ ತುಂಬಿಸ್ಬಿಟ್ಟಿದ್ರೆ ಇವತ್ತು ನಾವೇನೇ ಅವರಿಗೆ ಕೊಡ್ತಿದ್ದೋ. ಆದರೆ ಈ ಐದು ಯೋಜನೆ ಹಾಕಬಿಟ್ಟು ಅದನ್ನ ಕೊಡೋ ಬದಲ ಏನೇನೋ ಅನ್ನ ಅನ ಅನಾನುಕೂಲ ಆಗ್ಬಿಟ್ಟು ಇವತ್ತು ಇದಾಗ್ಬಿಟ್ಟದೆ. ಕೆರೆಗೆ ನೀರು ತುಂಬಿಸ್ತೀನಿ ತುಂಬಿಸ್ತೀನಿ ಅಂತ ಹೇಳ್ಬಿಟ್ಟು ಯಾವ ಕೆರೆಗೂ ನೀರಿಲ್ಲ, ಯಾವುದು ಇಲ್ದಂಗೆ ಆಗ್ಬಿಟ್ಟದೆ. ಇತ್ತ ಮಾ ಅರ್ಧ ಮಾರೋದು, ಅರ್ಧ ಬೋರ್ ಹಾಕ್ಸೋದು. ರೈತ ಈ ಭಾಳ ಸ್ಥಿತಿಗೆ ಕುಂತು ಕುಂತಿದ್ದೀವಿ ನಾವು.
ಅಣ್ಣ, ಇವಾಗ ರೈತರು ಯಾಕೆ ಜಮೀನು ಮಾರ್ಕೊಂತಾರಂದರೆ ಈ ಪರಿಸ್ಥಿತಿಗೆ ರೈತರು ಜಮೀನು ಇವತ್ತು ಮಾರ್ಕೊಂತ ಇರೋದಲ್ವ ಅಣ್ಣ?
ಹೌದು, ಅವ್ರ ಕೆರೆಗೆ ನೀರು ಬಿಟ್ಟಿದ್ರೆ ಎಲ್ಲ ನಮಗೆ ಸೌಲಭ್ಯ ಆಗೋದು ರೈತರುಗಳಿಗೆ.
ಇವತ್ತು ಜಮೀನು ಉಳ್ಸ್ಕೊಳಕ್ಕೆ ಹೋಗಿ
ಒಂದು ಕಡೆ ಮಾರ್ತಾ ಇದ್ದೀವಿ, ಒಂದು ಕಡೆ ಬೋರ್ ಹಾಕ್ಸ್ತಾ ಇದ್ದೀವಿ, ಬೋರಲ್ಲಿ ನೀರಿಲ್ಲ. ಎಲ್ಲ ಸಾವಿರ, ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ, ಒಂದೂವರೆ ಸಾವಿರ ಅಡಿ ಕೊರ್ಸಿದ್ರು ನೀರು ಬೀಳ್ತಾ ಇಲ್ಲ. ಈ ಪರಿಸ್ಥಿತಿ ಕುಂತಿದ್ದೀವಿ ನಾವೀಗ.
ಮತ್ತೆ ನಮ್ಮ ದೇಶಕ್ಕೆ ರಾಜ್ಯಕ್ಕೆ ದೇವೇಗೌಡರು ಅಂತ ವ್ಯಕ್ತಿಗಳು ಬೇಕು,
ಬೇಕು ಅಂಥವ್ರು ಇದ್ದರೆ ರಾಮರಾಜ್ಯ ಆಯ್ತದೆ.
ಅಂಥವ್ರು ಬೇಕು, ಅಂಥವ್ರು ಯಾರು ಇಲ್ಲ ಇವಾಗ.
ಅನ್ ಅಂಥವ್ರು ಯಾರೂ ಇಲ್ಲ. ಅವರು ಕುಮಾರಣ್ಣ ದೇವೇಗೌಡರು ಬಿಟ್ಟರೆ ಇನ್ಯಾರೂ ಇಲ್ಲ. ಬರೀ ಆಶ್ವಾಸನೆ ಕೊಟ್ಟು ಸುಳ್ಳು ಹೇಳಿ ಅವರು ಶ್ರೀಮಂತರಾದ್ರಷ್ಟೇ.
ಇಷ್ಟು ಇಷ್ಟು ವಯಸ್ಸಲ್ಲೂ ಕೂಡ ಇವತ್ತು ಅಸೆಂಬ್ಲಿಲಿ ಅವರು ರೈತರ ಪರ ಹೋರಾಟ ಮಾಡ್ತಾ ಇದ್ದಾರೆ.
ಯಾವತ್ತೂ ರೈತರು ಪರನೇ ಅವ್ರು ಮಾತಾಡ್ತಾ ಇರೋದು. ರೈತರು ಮಾತಾ ರೈತರ ಬಗ್ಗೆ ಮಾತಾಡ್ದಂಗೆ ಇನ್ಯಾರು ಮಾತಾಡ್ತಾ ಇಲ್ಲ.
ಬೇರೆ ರಾಜ್ಯದಲ್ಲೆಲ್ಲ ಕೊಂಡಾಡ್ತಾರೆ ದೇವೇಗೌಡರನ್ನ, ಆದರೆ ಕರ್ನಾಟಕದಲ್ಲಿ ಮಾತ್ರ ಏಳಿಸ್ತಾ ಇದ್ದಾರೆ.
ಹಾಂ, ಏ ಅವ್ರಿಗೆ ಬುದ್ಧಿ ಇಲ್ಲ, ಮಾತಾಡ್ತಾರೆ ಅಷ್ಟೇ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾವು ಕಡ್ಡಿ ಹಚ್ಚಿ ಪೂಜೆ ಮಾಡ್ಬೇಕು ಅವ್ರನ್ನ.
ಹಾಂ ಗೌಡ್ರೆ, ನಮಸ್ಕಾರ ನಿಮಗೆ, ಮತ್ತೊಮ್ಮೆ ಭೇಟಿ ಆಗೋಣ.
ಆಯ್ತು ಸರ್.